ತಣ್ಣಗಾಗಿದೆ, ಇವಾಗ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ನಾವಿದನ್ನು ಮಶ್ರೂಮ್ ಶುಡ್ಡಾಗಿ ಚಿಕನ್ ಸಾಂಬಾರಿಲ್ಲ ಎಗ್ ಕರಿ ಜೊತೆ ಟೇಸ್ಟ್ ಮಾಡ್ತೀವಿ. ನೀವು ಇದನ್ನು ಸ್ವೀಟ್ ಕೂಡ ಮಾಡ್ಕೋಬೋದು ಇದೇ ಥರನ.
ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ Sushi's Kitchen ಸ್ವಾಗತ ಮಾಡಿಕೊಂಡು ಇವತ್ತು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ.
ನಾನಿವತ್ತು ಪಾಪುಟ್ಟು ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಊರಿನ ಸ್ಪೆಷಲ್ ತಿಂಡಿ ಪಾಪುಟ್ಟು. ಈ ಥರ ಎಲ್ಲ ತರಿ ಒಂದೇ ಸಮ ಇರೋ ಥರ ತಗೊಳ್ಳೋಣ. ಸ್ವಲ್ಪ ದಪ್ಪ ತಗೊಂಡ್ರೆ ಚೆನ್ನಾಗಾಗುತ್ತೆ. ತೀರಾ ಸಣ್ಣ ತರಿ ತಗೊಂಡ್ರೆ ನೀರು ಸ್ವಲ್ಪ ಕಡಿಮೆ ಮಾಡಬೇಕು. ದಪ್ಪ ತರಿ ಆದರೆ ಸ್ವಲ್ಪ ನೀರು ಜಾಸ್ತಿ ಮಾಡ್ಕೋಬೇಕು. ಒಂದು ಕಪ್ಪು ತರಿ ತಗೊಂಡ್ರೆ ಒಂದೂವರೆ ಕಪ್ಪು ನೀರು ಹಾಕ್ಕೊಂಡು ಹತ್ತು ನಿಮಿಷ ನೆನೆಸಿ ಇಡೋಣ. ಈ ಥರ ತರಿ ನಾವಿದನ್ನು ಅಕ್ಕಿನ ತೊಳೆದು ಒಣಗಿಸಿ ಒಂದು ವರ್ಷಕ್ಕೆ ಆಗುವಷ್ಟು ಮಾಡಿ ಇಟ್ಕೊಂಡಿರ್ತೀವಿ. ನಿಮಗೆ ಅಂಗಡಿಯಲ್ಲಿ ಸಿಗುವ ತರಿಯಲ್ಲಾದರೂ ಮಾಡ್ಕೋಬೋದು. ಈ ಥರ ಪಾಪುಟ್ಟು ತರಿ ತಗೋಬೇಕು. ಈ ಥರ ದೊಡ್ಡದಾದ ಒಂದು ಪಾತ್ರೆ ತಗೊಳ್ಳೋಣ. ನಾನು ಈ ಕಪ್ಪು ತಗೊಂಡಿದ್ದೀನಿ. ಇದರಲ್ಲಿ ನಾನೊಂದು ನಾಲ್ಕು ಕಪ್ಪಷ್ಟು ಹಾಕ್ಕೊಳ್ತೀನಿ. ಒಂದು ಕಪ್ಪು ತರಿಗೆ ಒಂದೂವರೆ ಕಪ್ಪು ನೀರು ಗಮನದಲ್ಲಿರಲಿ. ನಾಲ್ಕು ಕಪ್ಪು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಕಪ್ಪಿಗೆ ಒಂದೂವರೆ ಥರ ನೀರು ಆ್ಯಡ್ ಮಾಡ್ಕೊಂಡು ಬರ್ತೀನಿ. ಇದು ಸ್ವಲ್ಪ ಮೀಡಿಯಮ್ ತರಿ ಇದೆ ನನ್ನ ಹತ್ರ, ಹಾಗಾಗಿ ನಾನು ಒಂದೂವರೆ, ಇಲ್ಲ ಅಂತೇಳಿದರೆ ಒಂದು ಮುಕ್ಕಾಲು ಕಪ್ಪಷ್ಟು ನೀರಾದರೂ ಹಾಕೋಬೋದು ಸ್ವಲ್ಪ ದೊಡ್ಡ ತರಿ ಆದರೆ. ನಾಲ್ಕು ಕಪ್ಪು ತರಿಗೆ ಆರು ಕಪ್ಪು ನೀರನ್ನು ಬಳಸ್ತಾ ಇದ್ದೀನಿ, ಒಂದೂವರೆ ಥರ. ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಹತ್ತು ನಿಮಿಷ ನೆನೆಸಿಟ್ರೆ ಸಾಕು ನೀವು ಮಾಡುವ ಮೊದಲು. ಬಹಳ ಸುಲಭ ಇದು. ಬೆಳಗಿನ ತಿಂಡಿ ಯಾರಾದರೂ ನೆಂಟರು ಬಂದರೆ ಎಲ್ಲ ನಾವು ಇದನ್ನೇ ಮಾಡ್ತೀವಿ. ತುಂಬ ಒಳ್ಳೆಯದಾಗುತ್ತೆ ಇದು ಅರ್ಜೆಂಟಿಗೆಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಬೇಕು. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ. ಚೆಂದ ಮಿಕ್ಸ್ ಮಾಡಿಕೊಂಡು ಹತ್ತು ನಿಮಿಷ ನೆನೆಸಿಡೋಣ. ಪಾಪುಟ್ಟು ಮಾಡ್ಕೊಳ್ಳೋಕ್ಕೆ ಈ ಥರ ತಟ್ಟೆ ಇಡ್ಲಿ ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ ನಾನು. ನೀವು ಪ್ಲೇಟಲ್ಲಾದರೂ ಮಾಡ್ಕೋಬೋದು. ಈ ಥರ ಸ್ಟೀಲ್ ಪ್ಲೇಟ್ ತೊಗೊಂಡು ಇದಕ್ಕೆ ಹಾಕ್ಕೊಂಡು ಇದರ ಮೇಲೆ ಈ ಥರ ಬಿದಿರು ಕಡ್ಡಿ ಇಟ್ಟು ಅದರ ಮೇಲೆ ಪ್ಲೇಟ್ ಇಡೋದು, ಅದರ ಮೇಲೆ ಬಿದಿರು ಕಡ್ಡಿ. ಊರಲ್ಲೆಲ್ಲ ನಾವು ಸಾಂಪ್ರದಾಯಿಕವಾಗಿ ಇದೇ ಥರ ಮಾಡ್ಕೊಳ್ಳೋದು. ಆಮೇಲೆ ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ಕೊಳ್ಳೋದು. ಹತ್ತು ನಿಮಿಷ ಆಗಿದೆ, ನೆನೆಸಿಟ್ಟು ಪಾಪುಟ್ಟು ಮಾಡ್ಕೊಳ್ಳೋಣ. ಈಗ ಈ ಥರ ತಟ್ಟೆ ತೊಗೊಳ್ಳೋದು. ಒಂದು ಈ ಥರ ದಪ್ಪ ಸ್ಪೂನ್ ತೊಗೊಳ್ಳಿ, ಒಂದು ಸ್ಪೂನ್ ಹಾಕ್ಕೊಳ್ಳಿ. ಇದಕ್ಕೆ ಒಂದೂವರೆ ನೀರು ಹಾಕ್ಕೊಳ್ಳಿ.
ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಅದನ್ನು ಮೇಲೆ ಹಾಕೋಬೇಕು ಈ ಥರ. ನೀವು ಸ್ವೀಟ್ ಕೂಡ ಇದೇ ಥರ ಮಾಡ್ಕೋಬೋದು, ಬೆಲ್ಲ ಹಾಕಿ. ನೀರು ನಿಮಗೆ ಅಳತೆ ಗೊತ್ತಾಗುತ್ತೆ, ಸ್ವಲ್ಪ ದಪ್ಪ ತರಿ ಆದರೆ ನಾನು ಆಗಲೇ ಹೇಳಿದ್ದೀನಿ, ಒಂದು ಮುಕ್ಕಾಲಷ್ಟು ಹಿಡಿಯುತ್ತೆ. ಮೇಲ್ಗಡೆ ಈ ಥರ ಕಾಯಿ ತುರಿ ಹಾಕ್ಕೊಳ್ಳಿ. ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಪಾಪುಟ್ಟನ್ನು ಅದರೊಳಗಡೆ ಹಾಕಿ ಬೇಯಿಸ್ಕೊಳ್ಳೋಣ. ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಆಯಿತು. ನೀರು ಕಾದ ಮೇಲೆ ಪಾಪುಟ್ಟು ಬೆಂದಿದೆ, ನೀವು ನೋಡ್ಬೋದು. ತಗೊಳ್ಳೋಣ ಈಗ. ಇದನ್ನು ಒಂದು ಐದು ನಿಮಿಷ ತಣ್ಣಗಾಗಲು ಬಿಡೋಣ, ಆಮೇಲೆ ಕಟ್ ಮಾಡಿಕೊಂಡ್ರೆ ಆಯಿತು. ಹತ್ತು ನಿಮಿಷದಲ್ಲಿ ಈ ಪಾಪುಟ್ಟು ರೆಡಿ ಆಗುತ್ತೆ. ಆಮೇಲೆ ಕಟ್ ಮಾಡಿ ತೋರಿಸ್ತೀನಿ. ತಣ್ಣಗಾಗಿದೆ, ಇವಾಗ ಕಟ್ ಮಾಡ್ಕೊಳ್ಳೋಣ. ನಿಮಗೆ ಯಾವ ಆಕಾರ ಬೇಕು ಆ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ನಾವಿದನ್ನು ಮಶ್ರೂಮ್ ಶುಡ್ಡಾಗಿ ಚಿಕನ್ ಸಾಂಬಾರಿಲ್ಲ ಎಗ್ ಕರಿ ಜೊತೆ ಟೇಸ್ಟ್ ಮಾಡ್ತೀವಿ. ನೀವು ಇದನ್ನು ಸ್ವೀಟ್ ಕೂಡ ಮಾಡ್ಕೋಬೋದು ಇದೇ ಥರನ. ನೋಡಿ, ಕೇಕ್ ಥರ ರೆಡಿಯಾಗಿದೆ. ಎಲ್ಲವನ್ನು ಇದೇ ಥರ ಕಟ್ ಮಾಡ್ಕೊಳ್ಳೋಣ. ಈ ಪಾಪುಟ್ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಖಂಡಿತವಾಗ್ಲೂ ಒಂದು ಲೈಕ್ ಇರಲಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಹೊಸಬ್ರು ನೋಡೋದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಈ ರೆಸಿಪಿ ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ತಿಳಿಸಿ ನನಗೆ. ಹಾಗೆಯೇ ಇನ್ನು ಯಾವುದಾದ್ರೂ ರೆಸಿಪಿ ಬೇಕು ಅಂದರೂ ಕೂಡ ನನಗೆ ಕಮೆಂಟಲ್ಲಿ ಕೇಳಿ, ನಾನು ಮುಂಬರುವ ವೀಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you for watching. ಈ ಥರ ಅದ್ಭುತವಾದ ನಮ್ಮ ಕೊಡವ ಶೈಲಿಯ ಪಾಪುಟ್ ರೆಡಿಯಾಗಿದೆ. ಇದನ್ನು ಬೆಳಿಗ್ಗೆ ತಿಂಡಿಗಾದರೂ ಮಾಡ್ಕೋಬೋದು, ಈವ್ನಿಂಗ್ ಆದರೂ ಮಾಡ್ಕೋಬೋದು. ನೆಂಟರು ಬಂದರೆಲ್ಲ ಇದು ಹತ್ತು ನಿಮಿಷದಲ್ಲಿ ರೆಡಿ ಮಾಡ್ಬೋದು. ಅಕ್ಕಿ ತರಿ ಇದ್ದರೆ ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೀವು. ಅದ್ಭುತವಾಗಿ ರೆಡಿಯಾಗಿದೆ. ನೀವು ನಾನ್ ವೆಜ್ ತಿನ್ನೋದವರು ಕಾಯಿ ಹಾಲು ಜೊತೆ ಕೂಡ ಟೇಸ್ಟ್ ಮಾಡ್ಬೋದು, ಅಥವಾ ಯಾವುದೇ ನಿಮ್ಮ ಫೇವರೇಟ್ ಸಾಂಬಾರು ಜೊತೆ ಕೂಡ ಟೇಸ್ಟ್ ಮಾಡ್ಬೋದು, ಇಲ್ಲ ಚಟ್ನಿ ಜೊತೆ ಕೂಡ ಸೂಪರ್ ಆದ ಕಾಂಬಿನೇಷನ್ ಕಾಯಿ ಚಟ್ನಿ ಜೊತೆ. ಇದನ್ನು ಸ್ವೀಟ್ ಕೂಡ ಬೆಲ್ಲ ಹಾಕಿ ಇದೇ ಥರ ಮಾಡ್ಕೋಬೋದು. ನಾವು ನೀರು ಹಾಕೋ ಬದಲು ಬೆಲ್ಲದ ನೀರು ಹಾಕಿ ಇದನ್ನು ಮಾಡ್ಕೋಬೋದು. ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಕಮೆಂಟಲ್ಲಿ ತಿಳಿಸಿ.